ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಹೊಸಬ್ರಾಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಬೆಂಬಲನ ತೋರಿಸಿ. ಯಾಕೆ ಅಂತ ಹೇಳಿದ್ರೆ ಕ್ವಿಕ್ ಅಪ್ಡೇಟ್ಸ್ಗಳಾಗಿರ್ಬೋದು, ಗೌರ್ಮೆಂಟ್ ಜಾಬ್ಸ್ಗಳ ಬಗ್ಗೆ ಆಗಿರ್ಬೋದು, ನೋಟಿಫಿಕೇಶನ್ಗಳ ಬಗ್ಗೆ ಆಗಿರ್ಬೋದು, ನಿಮಗೆ ಬಹಳಷ್ಟು ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೇನೆ. ಸೊ ವಿಚಾರ ಏನು ಅಂತ ಹೇಳಿದ್ರೆ, ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ, ಗೃಹಲಕ್ಷ್ಮಿಯ ಬಗ್ಗೆ ಒಂದು ಅಪ್ಡೇಟ್ನ ತಗೊಂಡು ಬಂದಿರುವಂಥದ್ದು. ಸೊ ನಾನು ಇಷ್ಟು ದಿನದಿಂದ ಹೇಳ್ಕೊಂಡು ಬರ್ತಿದ್ದೆ, gruhalakshmi ಹಣ ಇಷ್ಟು ದಿನ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ. ಮೊನ್ನೆ ಕೂಡ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ ನಾನು. 14 ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ. ಅದರಲ್ಲಿ 15 ಲಕ್ಷ ಏನು ಗೃಹಲಕ್ಷ್ಮಿಯರಿಗೆ ಅಂತ ಹೇಳಿದ್ರೆ ಮಹಿಳೆಯರಿಗೆ ಹಣ ಬಂದಿದೆ ಅಂತ ಹೇಳಿ. ಸೊ ಸೆಕೆಂಡ್ ಪಾರ್ಟ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಇನ್ನೇನು ಇವತ್ತು 7ನೇ ತಾರೀಕಾಗಿರೋದ್ರಿಂದ ಇವತ್ತು ಸೆಕೆಂಡ್ ಏನೋ ಎರಡನೇ ಹಂತದ election ಕೂಡ ಇವತ್ತು ನಡೀತಾ ಇರುವಂಥದ್ದು. ಹಾಗಾಗಿ 60% ಮಹಿಳೆಯರಿಗೆ, ಎಲ್ಲ ಜಿಲ್ಲೆಗಳಲ್ಲಿರುವಂಥ ಮಹಿಳೆಯರಿಗೆ ಆಲ್ರೆಡಿ ಈಗ ಗೃಹಲಕ್ಷ್ಮಿಯ 10ನೇ ಕಂತಿನ ಹಣ ಜಮಾ ಆಗಿರುವಂಥದ್ದು. ಸೊ 10ನೇ ಕಂತಿನ ಹಣ ಆಲ್ರೆಡಿ ಎಲ್ಲರಿಗೂ ಜಮಾ ಆಗಿರುವಂಥದ್ದು. ಸೊ ನೀವು ಇವಾಗ ತುಂಬ ಜನಕ್ಕೆ ಒಂದು ಸ್ವಲ್ಪ ಕ್ಲಾರಿಫಿಕೇಶನ್ಸ್ ಬೇಕಾಗಿರುತ್ತೆ. ನಮಗೆ ಇನ್ನು 4ನೇ ಕಂತು 5ನೇ ಕಂತು ಹಣ ತನಕ ಬಂದಿದೆ, ಆಮೇಲೆ ಸ್ಟಾಪ್ ಆಗಿದೆ, ನಮ್ಗೆ ಇದುವರೆಗೂ ಹಣ ಬಂದಿಲ್ಲ ಅಂತ ಹೇಳಿ ತುಂಬ ಜನ ಮಹಿಳೆಯರು ಈ ಕಂಪ್ಲೇಂಟ್ನ ಮಾಡ್ತಾ ಇರ್ತಾರೆ. ಫಸ್ಟ್ ಆಫ್ ಆಲ್ ನಾವು ಪ್ರತಿ ವಿಡಿಯೋದಲ್ಲೂ ಹೇಳೋ ಹಾಗೆ ನಿಮ್ಮ ಡಾಕ್ಯುಮೆಂಟೇಷನ್ಸು ಕರೆಕ್ಟಾಗಿರಬೇಕು. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ಕೂಡ ಸುಳ್ಳು ಸುಳ್ಳು ಹೇಳಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಗೃಹಲಕ್ಷ್ಮಿಗೆ ಅರ್ಜಿ ಸಲ್ಲಿಸಿರೋರ್ನ ಆಲ್ಮೋಸ್ಟ್ ಲಕ್ಷಾಂತರ ರೇಷನ್ ಕಾರ್ಡ್ಗಳನ್ನ ಕೂಡ ಕ್ಯಾನ್ಸಲೇಷನ್ ಮಾಡಿದ್ದಾರೆ, ಫ್ರಾಡ್ ಮಾಡಿದ್ರು ಅಂತ ಹೇಳ್ಬಿಟ್ಟು. ಹಾಗಾಗಿ ಆ ಲಿಸ್ಟಲ್ಲಿ ಏನಾದರೂ if in case ನೀವೇನಾದರೂ ಬಂದಿದ್ದೀನಿ ಅಂತ ಹೇಳಿದ್ರೆ gruhalakshmi ಯೋಜನೆಯ ಹಣ ನಿಮಗೆ ಈ ಬಾರಿ ಬಂದಿರೋದಿಲ್ಲ. ಯಾಕಂದ್ರೆ ನೀವು ಲಾಸ್ಟ್ ಟೈಮೇನೆ ಕ್ಯಾನ್ಸಲ್ ಆಗಿರ್ತೀರಾ. ಅದನ್ನ ಹೋಗಿ ಎಲ್ಲಿ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಆಹಾರ ವೆಬ್ಸೈಟಲ್ಲಿ ಕ್ಯಾನ್ಸಲ್ಡ್ ಲಿಸ್ಟ್ ಅಂತ ಹೇಳಿ ಒಂದು ಆಪ್ಷನ್ ಸಿಗುತ್ತೆ. ಅಲ್ಲಿ ಹೋಗಿ ನಮ್ಮ ಜಿಲ್ಲೆನ ನಾವು ಸೆಲೆಕ್ಟ್ ಮಾಡ್ಕೊಂಡು ಚೆಕ್ ಮಾಡಿದ್ರೆ ಕ್ಯಾನ್ಸಲ್ ಆಗಿರುವಂಥವ್ರದ್ದು ಲಿಸ್ಟು ಅಲ್ಲಿ ನಮಗೆ ಕಾಣಿಸುತ್ತೆ. ಸೊ ಫಸ್ಟ್ ನೀವು ಬೇಸಿಕ್ ಆಗಿ ಅಲ್ಲಿ ಹೋಗಿ ಚೆಕ್ನ ಮಾಡ್ಕೊಳ್ಳಿ. ನಂತರ ಅಲ್ಲಿ ಏನಾದರೂ ಲಿಸ್ಟಲ್ಲಿ ಹೆಸರಿಲ್ಲ ಅಂತ ಹೇಳಿದ್ರೆ ನೀವು ಹೋಗಿ ಮತ್ತೆ ಗ್ರಾಮೀಣವನ್ನು, ಬೆಂಗಳೂರು ಅಥವಾ ಏನು ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ವಿಚಾರಣೆ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಗೃಹಲಕ್ಷ್ಮಿಯ ಅಪ್ಡೇಟ್ ಆಗಿತ್ತು. ಹಾಗೆಯೇ ಇವಾಗ 10ನೇ ಕಂತಿನ ಹಣ ಕೂಡ ಪ್ರತಿಯೊಬ್ಬರಿಗೂ ಬಂದಿದೆ. ನಾನು ಹೇಳ್ದಂಗೆ 60% ಬಂದಿದೆ. ಕೇವಲ ಒಂದು 5-6 ದಿನಗಳಲ್ಲಿ ಪ್ರತಿಯೊಬ್ಬರಿಗೂ 10ನೇ ಕಂತಿನ ಹಣ ಕೂಡ ಎಲ್ಲ ಅಕೌಂಟಿಗೂ ಜಮಾ ಆಗುತ್ತೆ. ಈಗ ಇವತ್ತು election ನಡೀತಾ ಇರೋದ್ರಿಂದ ಸ್ವಲ್ಪ ಸರ್ವರ್ನ ಫಾಸ್ಟ್ ಮಾಡಿದ್ದಾರೆ, ಎಲ್ಲರಿಗೂ ಹಣ ಜಮಾ ಆಗಲಿ ಇವತ್ತು ಆಲ್ಮೋಸ್ಟ್ ಅಂತ ಹೇಳಿ. ಬಟ್ ಸ್ಟಿಲ್ ಎಲ್ಲಾದರೂ ಒಂದು ಕಡೆ ಪ್ರಾಬ್ಲಮ್ ಆಗಿ ಟೆಕ್ನಿಕಲ್ ಪ್ರಾಬ್ಲಮ್ಗಳಾದ್ರೂ ಇನ್ನು 5 ದಿನಗಳಲ್ಲಿ ನಿಮಗೆ gruhalakshmi ಯೋಜನೆಯ ಹಣ 10ನೇ ಕಂತಿನ ಹಣ ನಿಮ್ಮೆಲ್ಲರ ಖಾತೆಗೆ ಬಂದು ಜಮಾ ಆಗುತ್ತೆ. ಸೊ ಟೆನ್ಷನ್ ಮಾಡ್ಕೋಬೇಡಿ.
ಪಕ್ಕದ ಮನೆಯವ್ರಿಗೆ ಬಂದಿದೆ, ಎದುರುಗಡೆ ಮನೆಯವ್ರಿಗೆ ಬಂದಿದೆ, ನನ್ನ ಫ್ಯಾಮಿಲಿ ನಮ್ಮ ಅಕ್ಕನ ತಂಗಿಗೆ ಬಂದಿದೆ, ಆದರೆ ನನಗೆ ಬಂದಿಲ್ಲ ಅಂತ ಹೇಳಿ. ಖಂಡಿತವಾಗ್ಲೂ ಬರುತ್ತೆ. ನಿಮಗೆಲ್ಲ 9ನೇ ಕಂತಿನ ಹಣ ಬಂದಿದೆ ಅಂತಂದರೆ 10ನೇ ಕಂತಿನ ಹಣ ಕೂಡ ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ಸೊ ಟೆನ್ಷನ್ ಮಾಡ್ಕೋಬೇಡಿ, ಕಾದು ನೋಡಿ, ಹಣ ಖಂಡಿತವಾಗ್ಲೂ ಬರುತ್ತೆ. ನಿಮ್ಗೇನಾದರೂ ಆಲ್ರೆಡಿ ಬಂದಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೀವು ಯಾವ ಜಿಲ್ಲೆ, ನಿಮ್ಮ ಹೆಸರನ್ನು ತಿಳಿಸಿ. ಸೊ ಆ ಜಿಲ್ಲೆ ಅವ್ರಿಗೆ ಬಂದಿದೆಯಾ ಇಲ್ವಾ ಅಂತ ಹೇಳಿ ನಿಮ್ಮ ಕಡೆಯಿಂದನೂ ಒಂದು ಕನ್ಫರ್ಮೇಷನ್ ಕೂಡ ಸಿಗುತ್ತೆ. ಸೊ ಇದಾಗಿತ್ತು ಗೃಹಲಕ್ಷ್ಮಿಯ ಕ್ವಿಕ್ ಅಪ್ಡೇಟ್. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.